ಯಾರನ್ನು ತರಬೇಕು, ಯಾರನ್ನು ತೆಗಿಬೇಕು, ಏನು ವಿಚಾರ ಎಲ್ಲವೂ ಕೂಡ ಸರ್ಕಾರ ತೀರ್ಮಾನ ಮಾಡ್ತದೆ. ನಾನು ಸರ್ಕಾರ ಅಲ್ಲ, ನಾನು ಪ್ರತಿಪಕ್ಷದ ಮಿತ್ರ. Speaker is always the friend of the opposition. ಏನೋ ಒಂದು ಪ್ರತೀಕಾರ ಹಾಗೇ ಆಗ್ತದೆ ಅಂತ ಎಲ್ಲರಿಗೂ ಕೂಡ ಇಲಾಖೆ ಕೂಡ ಗೊತ್ತಿತ್ತು, ಎಲ್ಲರಿಗೂ ಕೂಡ ಒಂದು ದಟ್ಟವಾದ ಒಂದು ವಿಚಾರ ಇತ್ತು. ಆದರೆ ಈ ರೀತಿ ನಮ್ಮ ಜಿಲ್ಲೆಗೆ ಒಂದು ವಿಶ್ವಾಸಭರಿತ ಮತ್ತು ಸೋದರತೆಯ ಮತ್ತು ಪ್ರೀತಿ ವಿಶ್ವಾಸ ಒಂದು ಸಮಾಜ ಏನಿದೆಯಾ ಅದಕ್ಕೆ ಕಪ್ಪು ಚುಕ್ಕೆ ಬರುವಂತಹ ರೀತಿ ಆಗ್ತದೆ ಅಂತ ಯಾರಿಗೂ ಎನಿಸಿರಲಿಲ್ಲ. ಎಲ್ಲಿ ಮನೆಗೆ ಬಂದು ಸಹಾಯ ಮಾಡಿದ್ದಾನೆ, ಎಲ್ಲಿ ಅವನು ಚಿರಪರಿಚಿತ ಬಂದು ಪರಸ್ಪರ ಒಟ್ಟಿಗಿದ್ದಾರೆ ಇಷ್ಟು ವರ್ಷದಿಂದ, ಆ ವಿಶ್ವಾಸದಿಂದ ಮತ್ತು ಸೌಹಾರ್ದ ಏನು ಇದ್ದಿತ್ತ ಬಹುಶಃ ಆಗಲೇ ಅದನ್ನು ಕೊಲೆ ಮಾಡೋದಾದರೆ ಏನು ವಿಶ್ವಾಸ ಮತ್ತು ಸೌಹಾರ್ದ ಸಮಾಜ ನಮ್ಮ ಪರಸ್ಪರ ಏನಿತ್ತು ಗ್ರಾಮೀಣ ಮಟ್ಟದಲ್ಲಿ ಅದಕ್ಕೆ ದೊಡ್ಡ ಕಪ್ಪು ಚುಕ್ಕೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವುದು. ದ್ವೇಷದ ಕೊಲೆ, ರಿವೆಂಜ್ ಮರ್ಡರ್ ಎಲ್ಲ ಕೂಡ ಇಲ್ಲಿ ಸ್ಟಾಪ್ ಆಗಬೇಕು ಹೇಳಲಿಕ್ಕೆ ಬಯಸ್ತೇನೆ. ಸಾಮಾಜಿಕ ಜಾಲತಾಣ ಬೇರೆ ವಿಚಾರ ಬರುವಾಗ ಒಬ್ಬೊಂದು ಅಧಿಕಾರಿಗಳು ಒಂದೊಂದು ರೀತಿಯಿಂದ ಯಾಕೆ ಕಾರ್ಯವೈಖರಿ, let the standard rules. ನಮ್ಮೆಲ್ಲರ ಒಂದು ಗುರಿ ಇರಬೇಕು, ಅದು ಸೌಹಾರ್ದತೆ ಮತ್ತು ಸೋದರತೆ ನಮ್ಮ ಜಿಲ್ಲೆಯಲ್ಲಿ ಸ್ಥಾಪಿಸದೆ ನಮ್ಮ ಮುಖ್ಯವಾದ ಗುರಿಯಾಗಿರಬೇಕು. ಇವತ್ತು ಸೌಹಾರ್ದತೆ ಮತ್ತು ಸೋದರತೆ ಮತ್ತು ಸಾಮರಸ್ಯದ ಸಮಾಜ ಎಂದರೆ ಅದು ಭಿನ್ನಾಭಿಪ್ರಾಯ ಇಲ್ಲ ಅಂತಲ್ಲ, ಭಿನ್ನಾಭಿಪ್ರಾಯ ದೂರ ಇಟ್ಟು ಸಾಮರಸ್ಯ ಇರಬೇಕಂತಲ್ಲ. ಈ ಭಿನ್ನಾಭಿಪ್ರಾಯ ಪರಸ್ಪರ ಚರ್ಚೆ ಮಾಡಿಕೊಂಡು ನಾವು ಪರಸ್ಪರ ಒಬ್ಬರನ್ನು ಅರ್ಥ ಮಾಡಿಕೊಂಡು ವಿಶ್ವಾಸಭರಿತವಾದ ಸಮಾಜ ನಿರ್ಮಾಣ ಮಾಡಿ ನಾವೆಲ್ಲರೂ ಒಗ್ಗಟ್ಟಿಂದ ಒಂದೇ ಆಗಿ ನಾವೆಲ್ಲ ಭಾರತೀಯರೆಂಬ ಒಂದೇ ಆ ಒಂದು ಗೌರವ ಮತ್ತು ಹೆಮ್ಮೆಯಿಂದ ನಾವು ಮುಂದೆ ಹೋಗಬೇಕಾಗ್ತದೆ. ಮತ್ತು ಸೌಹಾರ್ದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅದು ಸರ್ಕಾರವೇ, ಅದು ಜನಪ್ರತಿನಿಧಿಗಳೇ ಜವಾಬ್ದಾರಲ್ಲ. ಪ್ರತಿಯೊಬ್ಬರು ಕೂಡ ಈ ಸಮಾಜದ ಪ್ರತಿಯೊಬ್ಬರು ಕೂಡ ಇವತ್ತು ಅದರ ಜವಾಬ್ದಾರಿ ವಹಿಸ್ಕೊಳ್ಬೇಕಾಗ್ತದೆ. ಪ್ರತಿಯೊಂದು ಮನೆಯ ತಂದೆ ತಾಯಂದಿರು ಕೂಡ ಜವಾಬ್ದಾರಿ ವಹಿಸ್ಕೊಳ್ಬೇಕಾಗ್ತದೆ. ಪ್ರತಿಯೊಂದು ಸಂಘ ಸಂಸ್ಥೆಯರು ಕೂಡ, ಪ್ರತಿಯೊಂದು ವಿವಿಧ ಏನು ಅಸೋಸಿಯೇಷನ್ ಇದೆಯಾ ಇವರೆಲ್ಲ ಇದರ ಜವಾಬ್ದಾರಿ ವಹಿಸ್ಕೊಳ್ಬೇಕು. ಆಗ ಮಾತ್ರ ಇದು ನಮಗೆ ಸೌಹಾರ್ದ ಮತ್ತು ಸಾಮ ಸಮಾಜ ಕಟ್ಟಲಿಕ್ಕೆ ಆಗ್ತದೆ. ಅದಕ್ಕಾಗಿ ನಾನೆಲ್ಲರಿಗೆ ಯಾವಾಗಲೂ ಹೇಳ್ತಾ ಇದ್ದೇನೆ, ನಾವು ಆಡುವ ಪ್ರತಿಯೊಂದು ಮಾತು, ನಾವು ಮಾಡುವ ಪ್ರತಿಯೊಂದು ಕೆಲಸ ಅದು ಸಮಾಜದ ಒಗ್ಗಟ್ಟಿಗೆ ಮತ್ತು ಸಾಮರಸ್ಯಕ್ಕೆ ಆಗಬೇಕು ಹೊರತು ನಾವು ಆಡೋ ಮಾತು ಸಮಾಜವನ್ನು ವಿಭಾಗವನ್ನು ಮಾಡಲಿಕ್ಕೆ ಆಗಬಾರ್ದು.
ಯಾವುದೇ ಧರ್ಮವೂ ಕೂಡ ಮನುಷ್ಯನಿಗೆ ದೇಹ, ಮನುಷ್ಯನ ದೇಹಕ್ಕೆ ಮತ್ತು ಮನಸ್ಸಿಗೆ ಗಾಯ ಮಾಡುವಂಥ ಕತ್ತಿ ಆಗಬಾರ್ದು. ಯಾವುದೇ ಧರ್ಮವೂ ಕೂಡ ಮನಸ್ಸಿಗೆ, ಮನುಷ್ಯನ ಮನಸ್ಸಿಗೆ ಮತ್ತು ದೇಹಕ್ಕೆ ಗಾಯ ಮಾಡೋದು ಕತ್ತಿ ಆಗಬಾರ್ದು. ಪ್ರತಿಯೊಂದು ಧರ್ಮವೂ ಕೂಡ ಮನುಷ್ಯನ ಮಾನಸಿಕ ಮತ್ತು ದೈಹಿಕ ಗಾಯಗಳೇನಿದೆ ಅದನ್ನು ಗುಣಪಡಿಸುವಂಥ ಔಷಧ ಆಗಬೇಕು ಹೇಳಲಿಕ್ಕೆ ಬಯಸ್ತೇನೆ. ಯಾರು ಯಾರ ವಿರುದ್ಧ ಕೂಡ ಪ್ರಚೋದನಕಾರಿ ಮಾತಾಡುವಂಥ ಅವಕಾಶವೂ ಕೂಡ ಎಲ್ಲಿ ಕೂಡ ಕೊಡಬಾರ್ದು. ಹಾಗೆ ಪೊಲೀಸ್ ಎದ್ದು ನಿಂತು ಕ್ರಮ ತಗೊಳ್ಬೇಕು. ಅದು ಮುಂದಿನೆಲ್ಲ ಅಡಚಣೆಗಳು ಇವತ್ತು ಕಡಿವಾಣ ಆಗ್ತದೆ. ಈ ಪೊಲೀಸ್ ಇಲಾಖೆಯ ಡಿಗ್ರಿ ಎಲ್ಲ ಸೇಮ್, ಎಲ್ಲರಿಗೂ ಒಂದೇ. I P S ಎಲ್ಲ ಆಗೋದು ಒಂದೇ ಕಡೆಯಲ್ಲಿ ಆಗೋದು, ಒಂದೇ ಕೋರ್ಸು, ಒಂದೇ ಟ್ರೈನಿಂಗ್ ಅಕಾಡೆಮಿ. ಮತ್ತು ಜಿಲ್ಲೆಗೆ ಒಬ್ಬೊಬ್ಬರು ಬಂದಾಗ ಒಂದೊಂದು ಸ್ಟೈಲಲ್ಲಿ ಅವರು ಆಡಳಿತ ನಡೆಸ್ತಾರೆ. ಯಾಕೆ ಒಂದು ಎಸ್ ಒ ಪಿ ಮಾಡಲಿಕ್ಕೆ ಅವನು ಇವತ್ತು ಸುರತ್ಕಲ್ನಲ್ಲಿ ಸುಹಾಸ್ ಶೆಟ್ಟಿ ಮರ್ಡರ್ ಆದಾಗಲೇ ಎಲ್ಲರಿಗೂ ಕೂಡ ಇವತ್ತು ವಿಚಾರ ಪೊಲೀಸ್ ಒಂದು ಪ್ರತೀಕಾರ ಹಾಗೆ ಆಗ್ತದೆ ಎಂಬ ವಿಚಾರ ಎಲ್ಲ ಕಡೆ ದಟ್ಟವಾಗಿತ್ತು. ಈ ಮಧ್ಯೆ ಬೇರೆ ಬೇರೆ ದ್ವೇಷ ಭಾಷಣವನ್ನು ಪ್ರೋ ಅಥವಾ ಪ್ರೊವೊಕೇಟಿವ್ ಇವತ್ತು ಪ್ರೇರೇಪಿಸುವಂಥ ಮಾತುಗಳು ವಿಚಾರ ಕೂಡ ಬಂತು. ಇದರಿಂದ ಆಗ ಪೊಲೀಸ್ ಕೂಡ ಅಸಹಾಯಕವಾಗಿ ಸುಮ್ಮನೆ ಕೂತ್ಕೊಂಡ್ರು. ಏನೊಂದು ಪ್ರತೀಕಾರ ಹಾಗೆ ಆಗ್ತದೆ ಅಂತ ಎಲ್ಲರಿಗೂ ಕೂಡ ಇಲಾಖೆ ಕೂಡ ಗೊತ್ತಿತ್ತು, ಎಲ್ಲರಿಗೂ ಕೂಡ ಒಂದು ದಟ್ಟವಾದ ಒಂದು ವಿಚಾರ ಇತ್ತು. ಆದರೆ ಈ ರೀತಿ ನಮ್ಮ ಜಿಲ್ಲೆಗೆ ಒಂದು ವಿಶ್ವಾಸಭರಿತ ಮತ್ತು ಸಹೋದರತೆಯ ಮತ್ತು ಪ್ರೀತಿ ವಿಶ್ವಾಸವನ್ನು ಸಮಾಜ ಏನಿದೆಯಾ ಅದಕ್ಕೆ ಕಪ್ಪು ಚುಕ್ಕೆ ಬರುವಂತಹ ರೀತಿ ಆಗ್ತದೆ ಅಂತ ಯಾರಿಗೂ ಎನಿಸಿರಲಿಲ್ಲ. ಯಾಕೆಂದರೆ ಒಟ್ಟೆ ಒಟ್ಟಿಗೆ ಆಟ ಆಡ್ತಾ ಇದ್ದವರು ಯುವಕರು, ಪ್ರತಿಯೊಂದು ಇಡೀ ಕುಟುಂಬಕ್ಕೆ ಪರಿಚಯ ಇದ್ದವನೇ, ನಮ್ಮ ಮನೆಗೆ ಸಹಾಯ ಬೇಕಂತ ಹೇಳಿಕೊಂಡು ಮನೆಗೆ ಸಹಾಯಕ್ಕೆ ಕರೆಸಿ ಅವನನ್ನು ಕೆಲಸ ಮಾಡಿಸಿ, ಕೆಲಸ ಮಾಡಿ ಅವನು ಒಂದು ಅವನ ಸ ವೇತನವನ್ನು ಕೇಳಿದಾಗ ಅದೇ ಮನೆ ಎಲ್ಲಿ ಮನೆಗೆ ಬಂದು ಸಹಾಯ ಮಾಡಿದ್ದಾನೆ, ಎಲ್ಲಿ ಅವನು ಚಿರಪರಿಚಿತ ಬಂದು ಪ್ರವಾಸ ಒಟ್ಟಿಗಿದ್ದಾರೆ ಇಷ್ಟು ವರ್ಷದಿಂದ, ಆ ವಿಶ್ವಾಸದಿಂದ ಮತ್ತು ಸೌಹಾರ್ದ ಏನು ಇದ್ದಿತ್ತ ಬಹುಶಃ ಆಗಲೇ ಅದನ್ನು ಕೊಲೆ ಮಾಡೋದಾದರೆ ಆ ಏನು ವಿಶ್ವಾಸ ಮತ್ತು ಸೌಹಾರ್ದ ಸಮಾಜ ನಮ್ಮ ಪರಸ್ಪರ ಏನಿತ್ತು ಗ್ರಾಮೀಣ ಮಟ್ಟದಲ್ಲಿ ಅದಕ್ಕೆ ದೊಡ್ಡ ಕಪ್ಪು ಚುಕ್ಕೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಆದ ಕಾರಣ ಯಾವುದೇ ಎಲ್ಲ ಕೇಸ್ಗಳು ಅದು ಫಸ್ಟ್ ನಡೆದಂಥ ಆ ಒಂದು ಅಶ್ರಫ್ ನಮ್ಮ ಮಾಬ್ಲಿಂಗ್ ಕೇಸ್ ಇರಲಿ ಉಡುಪು, ನಂತರ ಬಂದ ಸುಹಾಸ್ ಶೆಟ್ಟಿಯವರ ಮರ್ಡರ್ ಇರಲಿ, ಮತ್ತು ಈ ಕೇಸ್ ರೆಹಮಾನ್ ಮತ್ತು ಇನ್ನೊಂದು ಶಾಪ್ ಎಲ್ಲರೂ ಎಲ್ಲ ಎಲ್ಲ ಆರೋಪಿಗಳಿಗೆ ಎಲ್ಲರೂ ಕೂಡ ಅವರನ್ನು ಸಮಾಜದಿಂದ ದೂರ ಇಡಬೇಕು. ಅವ್ರಿಗೆ ಯಾರು ಕೂಡ ಈ ರೀತಿ ಮಾಡೋರಿಗೆ ಸಮ ಯಾರು ಕೂಡ ಸಹಕಾರ ಕೊಡಬಾರ್ದು. ಅದು ಅಡ್ವೊಕೇಟಿಂದ ಹಿಡಿದು ಕೋರ್ಟಿಂದ ಹಿಡಿದು ಸಮಾಜ ಚಿಂತನೆ ಉಳ್ಳವರು ಹಿಡಿದು ಎಲ್ಲರೂ ಕೂಡ ಅದರ ಮಾಧ್ಯಮದಿಂದ ಹಿಡಿದು ಎಲ್ಲರೂ ಕೂಡ ಇವತ್ತು ಜವಾಬ್ದಾರಿ ಇವತ್ತು ಆಗಿದೆ. ಅಂಥ ಆರೋಪಿಗಳಿಗೆ ಕಠಿಣವಾದ ಶಿಕ್ಷೆ ಆಗಲಿ ಮತ್ತು ದ್ವೇಷದ ಕೊಲೆ, ರಿವೆಂಜ್ ಮರ್ಡ್ರ್ ಎಲ್ಲ ಕೂಡ ಇಲ್ಲಿ ಸ್ಟಾಪ್ ಆಗಬೇಕು ಹೇಳಲಿಕ್ಕೆ ಬಯಸ್ತೇನೆ. ನಾವು ಜಿಲ್ಲೆ ಇವತ್ತು ಸಮರ್ಪಕ ಮುಂದೆ ಹೋಗಬೇಕಾದ್ರೆ ನಾವು ರಿವೆಂಜ್ ಮರ್ಡ್ರಿಂದ, ನಾವು ಸರೆಂಡರ್ ಪೊಲಿಟಿಕ್ಸಿಂದ ಎಲ್ಲರೂ ಕೂಡ ದೂರ ಆಗಬೇಕಂತ ಹೇಳಲಿಕ್ಕೆ ನಾನಿವತ್ತು ಬಯಸಿ, ನಮ್ಮ ಜಿಲ್ಲೆಯ ಸೌಹಾರ್ದತೆ ಮತ್ತು ಅಭಿವೃದ್ಧಿ ನಮಗೆ ಮುಖ್ಯ ಅಂತ ಆಗಬೇಕಂತ ಹೇಳಲಿಕ್ಕೆ ನಾನಿವತ್ತು ಇಚ್ಛಿಸುವಂಥದ್ದು.
ಮತ್ತು ನೀವು ಸಪೋರ್ಟ್ ಮಾಡಿದ್ರಿ ಅವ್ರ ಕಾರ್ಯಾಚರಣೆ, ನೀವು ಆವಾಗ ಪೊಲೀಸ್ ಕಮಿಷನರ್ ಇದಕ್ಕೆ ನೀವು ಸಪೋರ್ಟ್ ಮಾಡಿದ್ರಿ, ಕರೆಕ್ಟಾಗಿ ಮಾಡ್ತಾ ಇದ್ದಾರೆ ಹಾಗೆ ಅಂತ ಅಂದ್ಬಿಟ್ಟು. ಆವಾಗ ಕಾಲ್ ಎತ್ತಿದಾಗ.
ನೋಡಿ, ಯಾರನ್ನು ತರಬೇಕು, ಯಾರನ್ನು ತೆಗಿಬೇಕು, ಏನು ವಿಚಾರ ಎಲ್ಲವೂ ಕೂಡ ಸರ್ಕಾರ ತೀರ್ಮಾನ ಮಾಡ್ತದೆ. ನಾನು ಸರ್ಕಾರ ಅಲ್ಲ, ನಾನು ಪ್ರತಿಪಕ್ಷದ ಮಿತ್ರ. Speaker is always the friend of the opposition. ಯಾವಾಗ ಕೆಲವೊಂದು ವಿಚಾರದಲ್ಲಿ ಮರ್ಡರ್ ಕೇಸ್ ಇರಲಿ, ಇನ್ನೊಂದು ಕೇಸ್ ಇರಲಿ, ಡ್ರಗ್ ಕೇಸ್ ಇರಲಿ, ಅದನ್ನು ಪತ್ತೆ ಹಚ್ಚಿಕೊಂಡು ಕೆಲಸ ಮಾಡಿ ಆರೋಪಿಗಳನ್ನು ಪತ್ತೆ ಹಚ್ಚಿದ್ದಾರೆ. ನಮ್ಮ ಕೋಟೆಕಾರ್ನಲ್ಲಿ ಬಹುಶಃ ಇವತ್ತು ಬ್ಯಾಂಕ್ ದರೋಡೆದಾಗ ಹೋಗಿ ಎಲ್ಲ ಆರೋಪಿಗಳು ಮತ್ತು ಒಂದು ವೀಕಲ್ಲಿ ಅರೆಸ್ಟ್ ಮಾಡಿಕೊಂಡು ಕಠಿಣ ತೀರ್ಮಾನ ತಗೊಂಡಿದ್ದಾರೆ. ದೊಡ್ಡ ಮಟ್ಟದ ಇಡೀ ರಾಜ್ಯದಲ್ಲೇ ಬೆಚ್ಚುವ ಡ್ರಗ್ ಕೇಸನ್ನು ಬೆಂಗಳೂರಿನ ಪೊಲೀಸ್ ಹಿಡಿಲಾಗ ನಮ್ಮ ಜಿಲ್ಲೆ ಪೊಲೀಸ್ ಹೋಗಿ ಮ ಹಿಡಿದಿದ್ದಾರೆ. ಕೆಲ ಆಗ ನಾವು ಈ ಉತ್ತಮವಾದ ಕೆಲಸ ಮಾಡುವಾಗ ನಾವು ಮೆಚ್ಚಲೇಬೇಕಲ್ಲ. ಅದೇ ನಾವು ಅದನ್ನು ಸಿ ಬಿ ನಾನು ಹೇಳಿದಿಷ್ಟೇ, ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ಬೇರೆ ವಿಚಾರಗಳೆಲ್ಲ ಎಲ್ಲ ಹಂತದಲ್ಲಿ ಅವರು ಕೆಲಸ ಆಗಿದ್ದಾರೆ. ಎಲ್ಲ ಆರೋಪಿಗಳು ಎಂದು ಯಾವ ವಿಚಾರ ಆರೋಪಿಗಳು ಕೂಡ ಪತ್ತೆ ಹಚ್ಚಿದ್ದಾರೆ. ಇದರಲ್ಲಿ ಯಾವ ದರೋಡೆ ಕೂಡ ಸಿಕ್ಕಿ ಬಿದ್ದಿದ್ದಾರೆ ಬೇರೆ ಬೇರೆ ವಿಷಯ ವಿಷಯದಲ್ಲಿ. ಅದರಿಂದಲ್ಲ ಸಾಮಾಜಿಕ ಜ ಇದು should be ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಹೇಳಿದರೆ, ಸಾಮಾಜಿಕ ಜಾಲತಾಣ ಬೇರೆ ವಿಚಾರ ಬರುವಾಗ ಒಬ್ಬೊಂದು ಅಧಿಕಾರಿಗಳು ಒಂದೊಂದು ರೀತಿಯಿಂದ ಯಾಕೆ ಕಾರ್ಯವೈಖರಿ, let the standard rules, ಈ ರೀತಿ ಬಂದು ಈ ರೀತಿ.
ಆ ಥರ ಇಲ್ಲ, ಆ ಥರ ಇಲ್ಲ ಅಂತ.
ಅನ್ಸುತ್ತೆ ನಿಮಗೆ ಇದೆ.
ಇಲ್ಲ ಅಂತ ಆಗಿಲ್ಲ.
ಯಾವ ಕ್ರೈಮಿಗೆ ಯಾವ ಥರ ಆ್ಯಕ್ಟ್ ತಗೊಳ್ಬೇಕು ಅಂತ ಕ್ಲಿಯರ್ ಕಟ್ instruction.
ಅಲ್ಲಲ್ಲ, what's I'm saying is, ನಮಗೆ ಪ್ರಾಕ್ಟಿಕಲ್ ಆಗಿ ನೋಡುವಾಗ ರೂಲ್ಸ್ ಎಂದು ಗೊತ್ತಿಲ್ಲ, ಪ್ರಾಕ್ಟಿಕಲಿ ನೋಡುವಾಗ ಹಿಂದೆ ಇದ್ದಂಥ ಎರಡು ಆಫೀಸರ್ಸ್ ಈ ಬಗ್ಗೆ ತಗೊಂಡಂಥ ಕ್ರಮಗಳು, ಈಗ ತೆಗೊಳ್ಳುವಂಥ ಆಫೀಸ್ ಕ್ರಮ ಗಜ ಗಜ ಅಂತ ವ್ಯತ್ಯಾಸ ಇದೆ ಅಲ್ವಾ? ನೋಡಿ, ಯಾವ್ಯಾವ ಕೇಸ್ ಯಾವ ತನಿಖೆ ಮಾಡಬೇಕಂತ ಹೇಳಿ ಆ ಮನೆಯ ಹೆತ್ತವರು ಮತ್ತು ಕುಟುಂಬಸ್ಥರು ಹೇಳಬೇಕು. ಆ ಮನೆಯ ಹೆತ್ತವರು ಮತ್ತು ಕುಟುಂಬಸ್ಥರು ಆ ಮನವಿಯನ್ನು ಸರ್ಕಾರ ಇಲ್ಲ ಸಚಿವರಿಗೆ ಕೊಟ್ಟರೆ, ಗೃಹ ಸಚಿವರಿಗೆ ಕೊಟ್ಟರೆ ಆ ನಿಯಮ ನನಗೆ ಗೊತ್ತಿಲ್ಲ.
ಅವ್ರು ಕೇಳ್ತಾ ಇದಾರಲ್ಲ, ಅವ್ರು ಕೇಳ್ತಾ ಇದ್ದಾರೆ ಅಲ್ಲ, ಕೇಳಿದಾರಲ್ಲ.
ಅಶ್ರಫ್ದು ಬ್ರದರ್ ಕೇಳಿದಾರಲ್ಲ, ಓಪನ್ ಆಗಿ ಕೇಳಿದ್ದಾರೆ.
ಅದು ನಾಳೆ ಸಿ ಎಮ್ ಅವರು ಹೋಮ್ ಹೋಮ್ ಮಿನಿಸ್ಟರ್ ಬರ್ತಾರಲ್ಲ ಅವರಿಂದ ಅದು ನಾವು see as speak I am telling you ಅಲ್ಲ, ನಾನು ಏನು ಮಾತಾಡಬೇಕಿಲ್ಲ ಅದನ್ನೇ ಮಾತಾಡಬೇಕು ಇದಕ್ಕೆ.
ಅಲ್ಲ, ನೀವು ನೀವು ಹಾಂ
ಈಗ ನೀವು ನಿನ್ನೆ ಅವ್ರ ಮನೆಗೆ ವಿಸಿಟ್ ಮಾಡಿದ್ರೆ what
ಅಲ್ಲ,
ನಾನು
you have gathered? ಯಾಕಂದ್ರೆ ತು- ಬೇರೆಯವರೆಲ್ಲ ಹೇಳ್ತಾ ಇದ್ದಾರೆ ಅದು ಬೇರೆ ಅಂತ, ಕಮ್ಯುನಲ್ ಮರ್ಡರ್ ಅಲ್ಲ ಅಂತ.
ಅಲ್ಲ, ನನಗೆ ಗ್ಯಾದರ್ ಬೇ say I am ten other ಸಬ್ಜೆಕ್ಟಲ್ಲಿ ನೋಡಿ, ಅದು ಯಾವ
ಇಲ್ಲ, ನೀವು
ಯಾಕಂದ್ರೆ
ಮಾಡ್ರ
ನೀವು ನೀವೀಗ
ನೀವು ಹೋಗಿ ಬಂದ್ರಿ
ಅಲ್ಲಲ್ಲ,
ಹೇಳಿದ್ರಿ ನೀವೀಗ
ನಿನ್ನೆ.
ಅದೇ ನಾನು ಹೇಳಿದೆ.
ಹೇಳಿದ್ರಿ ಯಾರಿಗೆ ಹೆಲ್ಪ್ ಮಾಡಿರಲ್ಲ ಅವರೇ ಮರ್ಡರ್ ಮಾಡಿದಾರ.
I am just ಅಲ್ಲಿ ನಾ ನಾನು ಹೌದು, ಸಿ ನಾನು ಹೇಳುವಂಥದ್ದು ಅಂತ ಹೇಳಿದರೆ, ಯಾರಿಗೂ ಯಾರನ್ನು ಕೊಲ್ಲುವಂಥ ಅಧಿಕಾರ ಯಾರಿಗೂ ಕೂಡ ಇಲ್ಲ. ಯಾವುದೇ ಕೊಲೆಯನ್ನು ನಾವು ಎಲ್ಲವೂ ಕೂಡ ಎಲ್ಲ ಕೊಲೆಗಳನ್ನು ತೀವ್ರವಾಗಿ ಖಂಡಿಸುವಂಥದ್ದು. ಅಲ್ಲಿ ನಾವು ಹೋದಂಥ ಸಂದರ್ಭದಲ್ಲಿ ನಾವು ವಿಚಾರ ಹೇಳಿದಾಗ ಆ ಇದೇನಂತ ಹೇಳಿದೆ ಅಂತ ಹೇಳಿದರೆ, ಮನೆಯಲ್ಲಿದ್ದವನನ್ನು ಫೋನ್ ಮಾಡಿ ನನಗೆ ಈ ರೀತಿ ಹೊಯ್ಗೆ ಸಹಾಯ ಹೊಯ್ಗೆ ಬೇಕಂತ ಹೇಳಿದಾಗ ಅವನ ವಿಶ್ವಾಸದಿಂದ ಏನೆಲ್ಲ ಗೊಂದಲ ನಡೀತಿದ್ರು ಕೂಡ ಇದು ನಮ್ಮ ಮಿತ್ರನೇ ಕರೀತಿದ್ದಾನೆ, ನಮ್ಮ ಪರಿಚಿತ ಮನೆ ಇದೆ ಅಂತೇಳಿ ವಿಶ್ವಾಸದಿಂದ ಆ ಮನೆಗೆ ಹೋದಾಗ, ಮನೆಗೆ ಹೋಗುವಾಗ ಅವನ ತಾಯಿ ಮತ್ತು ಸಂಬಂಧಿಕರು ನಡ್ಕೊಂಡು ಹೋಗೋಣ ಕೂಡ ಆ ಗಾಡಿಯಲ್ಲಿ ಕೂತ್ಕೊಳ್ಳಿಸಿಕೊಂಡು ಆ ಮನೆಗೆ ಹೋಗಿ ಆ ಅವನ ಪಿಕಪ್ ಇದ್ದಂಥ ಹೊಯ್ಗೆನೆಲ್ಲ ಅನ್ಲೋಡ್ ಮಾಡಿ ಅವರಿಗೆ ಇದರಲ್ಲಿ ಮತ್ತೆ ಅವನ ವೇತನ ಕೇಳುವಾಗ ಮಾಡಿದಂಥ ಹಲ್ಲೆ ಮತ್ತು ಕೊಲೆ, ಆ ಒಂದು ಇನ್ಸಿಡೆಂಟ್
ಮೋಟಿವ್ ಮೋಟಿವ್ ಏನು ಅಂತ ನಿಮಗೆ?
ಇಲ್ಲ ಆ ಇದರಲ್ಲಿ.
Is it communal murder?
ಈಗ
I don't know, the police should reveal.
Khader ಅವರೇ, ನಿನ್ನೆ ನೀವು ಅವರ ಮನೆಗೆ ಹೋಗಿದ್ರಲ್ಲ, ಈಗ ಯಾರನ್ನು ಯಾರನ್ನು ಕೊಲೆ ಮಾಡುವಂತ ಹಕ್ಕು ಇಲ್ಲ ಅಂತ.
ಹ್ಞೂ
ನೀವು ಹಾಗಾದ್ರೆ ಸುಹಾಸ್ ಶೆಟ್ಟಿ ಅವರ ಮನೆಗೂ ಹೋಗ್ತೀರಾ?
ನೋಡಿ, ಅವ್ರು ಕರೆದ್ರೆ ನಾನು ಖಂಡಿತವಾಗಿ ನಾನು ಹೋಗ್ತೇನೆ. ನಾವು ಹಿಂದೆ ಎಲ್ಲ ಕಡೆಗೆ ನಾವು ಹೋಗಿದ್ದೇವೆ. ಹೋಗುವಾಗ ಅಲ್ಲಿ ಬರಬೇಡಿ ಅಂತ ಕೂಡ ಹೇಳ್ತಾರೆ. ಅವ್ರು ಬರಬೇಡಿ ಹೇಳಿದನ್ನೇ
ಯಾಕಂದ್ರೆ ನೀವೀಗ ಪಕ್ಷ ಇದರಲ್ಲಿ ಇಲ್ಲ, ಸರ್ಕಾರದಲ್ಲಿಲ್ಲ, ಪಕ್ಷದಲ್ಲಿಲ್ಲ, ಆಸ್ ಎ ಸ್ಪೀಕರ್.
ಅದು ನಾನು ಹೇಳಿದೆ ಅಲ್ಲ. ಸಿ, ನಮಗೆ ಯಾರು ಕೂಡ ನಾನು ಭಾಳ ಸ್ಪಷ್ಟ, ಯಾರು ಯಾರು ಕೊಲೆಯನ್ನು ಯಾರು ಕೂಡ ಮಾಡಬಾರ್ದು ಅಂತ ನಾವು ಖಂಡಿಸ್ತೇವೆ. ಎಲ್ಲ ಮನೆ ತಂದೆ ತಾಯಿಯ ಮೇಲೆ ಸಹಾನುಭೂತಿ ಮತ್ತು ನಮಗೆ ಸಿಂಪತಿ ಇದೆ. ಹಿಂದೆ ಅದು ಸುಳ್ಯದಲ್ಲಿ ಆಗಿದ್ದಾಗಲೂ ಕೂಡ ನಾವು ಹೋಗಿದ್ದೇವೆ, ಎಲ್ಲ ಕೂಡ ಹೋಗಿದ್ದೇವೆ, ಇನ್ನೊಂದು ಕಡೆ ಹೋಗಿದೆ. ಆದರೆ ಬೇರೆ ಬೇರೆ ವಿಚಾರ ನಿಮಗೆ ತಿಳಿದಂಥ ವಿಚಾರ, ವೈಯಕ್ತಿಕವಾಗಿ ನನ್ನ ಬಗ್ಗೆ ಬೇರೆ ಬೇರೆ ವಿಚಾರಗಳು ಬಂದಾಗ ಅಥವಾ ಅವತ್ತು ಅಲ್ಲಿ ಯಾವೊಂದು ಸ್ಥಳದಲ್ಲಿ ನಿಂತು ಇನ್ನಿತರ ಹೇಳಿದಾಗ ಇದನ್ನೆಲ್ಲ, ಯಾಕಂದರೆ ಅಲ್ಲಿ ನಾವು ಹಿಂದೆ ಕೂಡ ಅದನ್ನು ನಿರ್ಲಕ್ಷ್ಯ, ಮತ್ತು ಅಲ್ಲಿಗ ಆ ದೇವರಲ್ಲಿ ಸಾಕ್ಷಿ ನೋಡಿದ್ದಾರೆ, ಇನ್ನು ಯಾರು ಕೂಡ ಇಲ್ಲಿ ಮಾತಾಡಬಾರ್ದು ಅಂತ ಹೇಳಿ ಕೆಲವೊಂದು ಸ್ಥಳದಲ್ಲಿ. ಅದರ ಅರ್ಥ ಎಲ್ಲ ಪ್ರೊವೊಕೇಟಿವ್ ಮಾಡಿ ಎಲ್ಲ ರೀತಿಯಿಂದ ಆಗುವಂಥದ್ದಂತಲ್ಲ. ಆ ಒಂದು ಅದಕ್ಕೆ ಆ ಸೀರಿಯಸ್ನೆಸ್ಗೆ ನೋಡಿ ನಾವು ತಗೊಳ್ಳುವಂಥ ವಿಚಾರ ಇದಕ್ಕೆ. ಸೊ ಎಲ್ಲವನ್ನು ಕೂಡ ಒಂದೇ ರೀತಿ ನಮಗೆ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. Ultimately we all should join together. ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ಇರ್ಬೋದು.
ಎನ್ ಐ ಎಗೆ N I A probe order ಮಾಡಿರೋದು, ಅದಕ್ಕೆ ಟೆರರ್ ಲಿಂಕ್ ಇದೆ, ಅಕ್ಯೂಸ್ಡ್ ಎಲ್ಲ ಪಿ ಎಫ್ ಐ ಕನೆಕ್ಷನ್ ಇದೆ. ನೀವೇನು ಹೇಳ್ತೀರಾ ಅದಕ್ಕೆ? ಯಾಕಂದ್ರೆ ಮರ್ಡರ್ ಆದಾಗ ನೀವೇ ಹೇಳಿದ್ರಿ.
ನಾವು ನಮ್ಮ ಹತ್ರ ನಮ್ಮ ಹತ್ರ ಹೇಳಿ ಅದು ನೀವು ಸರ್ಕಾರ ಗೌರ್ಮೆಂಟ್ ಟೇಕ್ ಡಿಸಿಷನ್, ಅದನ್ನು ನಾವೇನು ಹೇಳಲಿಕ್ಕಿಲ್ಲ ಅದರಲ್ಲಿ. ಸರ್ಕಾರ ಮತ್ತು ಆಡಳಿತ
ಯು ಟಿ
ಈಗ ದ್ವೇ-
ಬ
ಖಾದರ್ ಅವರೇ, ಈಗ.
ಈಗ ಎಲ್ಲ ದ್ವೇಷ ಭಾಷಣಗಳಲ್ಲಿ ಯಾರಿಗೆಲ್ಲ ಎಫ್ ಐ ಆರ್ ಆಗಿದೆ ಅವರೆಲ್ಲ ಹೈಕೋರ್ಟ್ನಿಂದ ಬೇಲ್ ಹಿಡ್ಕೊಂಡು ಬರ್ತಾರೆ. ಈಗ ಸರ್ಕಾರದ ಅಡ್ವೊಕೇಟ್ ಜನರಲ್ ಕೆಲಸ ಮಾಡ್ತಾ ಇಲ್ವಾ ಅಥವಾ ಸರ್ಕಾರ ಫೇಲ್ ಆಗಿದೆಯಾ ಇದನ್ನ ಇದಕ್ಕೆ ಅಬ್ಜೆಕ್ಷನ್ ಹಾಕ್ಲಿಕ್ಕೆ ಅಂತ ಅದನ್ನ ನೀವು ಕೇಳ್ತೀರಾ?
ನೋಡಿ, ಅದನ್ನು ಕೇಳಲಿಕ್ಕೆ ಸರ್ಕಾರ ಇದೆ. ನಾವೇನು ಸರ್ಕಾರ ಮಾತಾಡಬೇಕು,
ಮತ್ತೆ ಇಲ್ಲಿ ಎಫ್ ಐ ಆರ್ ಹಾಕಿ ಏನು ಪ್ರಯೋಜನ, ಎಲ್ಲರೂ ಬೇಲ್ ಹಿಡ್ಕೊಂಡು ಬರೋದಾದ್ರೆ?
ನಿಮ್ಮ ಅಭಿಪ್ರಾಯ ತಿಳಿಸ್ತೇನೆ ನಾನು.